Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಲಾಸ್ಟ್ ಟೈಮ್ ಹೇಳಿದ್ದೆ, Flipkart ಒಂದು ಸ್ವಲ್ಪ ಐಟಮ್ಸ್ನ ಆರ್ಡರ್ ಮಾಡಿದ್ದೆ. ಸೊ ಏನೇನು ತರಿಸಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗೆ ಓಪನಿಂಗ್ ಮಾಡ್ತಾ ಇರೋದು. ಸೊ ಹಾಗಾಗಿ ಏನೇನು ತರಿಸಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟ್ ಬಾಕ್ಸ್ ಓಪನ್ ಮಾಡಿಬಿಡ್ತೀನಿ, ಓಕೆನಾ? ಸೊ ಕೆಲವೊಂದು ಮೇಕಪ್ ಐಟಮ್ಸ್ ತರಿಸಿದ್ದೀನಿ, ಮತ್ತು ಪಾಪು ಇದಾನಲ್ವಾ, ಸೊ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬೆಡ್ ಕವರ್ ತರಿಸಿದ್ದೀನಿ, ವಾಟರ್ ಪ್ರೂಫ್ ಬೆಡ್ ಕವರ್ ತರಿಸಿದ್ದೀನಿ. ಸೊ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಸೊ ಇದೆ ಮಕ್ಕಳಿರೋರಿಗೆ ತುಂಬ ಯೂಸ್ ಆಗುತ್ತೆ. ಏಕೆಂದರೆ ನೈಟ್ ಟೈಮಲ್ಲಿ, ಡೇ ಟೈಮಲ್ಲಿ ಹೇಗೋ ಹೊರಗಡೆ ಇದು ಮಾಡ್ಕೊಳ್ತಾರೆ. ಸೊ ನೈಟ್ ಟೈಮಲ್ಲಿ ನಾವು ಡೈಪರ್ಗಳನ್ನ ಹಾಕಿದ್ರು ಕೂಡ ಕೆಲವೊಮ್ಮೆ ಏನಾಗುತ್ತೆ, ಅವ್ರು ನಿದ್ದೆಲಿರ್ತಾರೆ. ಸೊ ಡೈಪರು ಲೀಕೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಸಿಗೆ ಎಲ್ಲ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ನಾನು ವಾಟರ್ ಪ್ರೂಫ್ ಬೆಡ್ಶೀಟ್ನ ನಾನು ಆರ್ಡರ್ ಮಾಡಿದ್ದೆ. ಸೊ ಬ್ರೌನ್ ಕಲರಲ್ಲಿ ಆರ್ಡ್ರ್ ಮಾಡಿದ್ದೀನಿ ನಾನು ಇದನ್ನು. ಕಿಂಗ್ ಸೈಜಲ್ಲಿ ಆರ್ಡ್ರ್ ಮಾಡಿದ್ದೀನಿ, ಮ್ಯಾಟ್ರಸ್ ಕವರು. ಸೊ ಇದನ್ನು ಇವಾಗೆ ಓಪನ್ ಮಾಡ್ತಾ ಇರೋದು, ತೋರಿಸ್ತೀನಿ ನಿಮಗೆ. ಸೊ ತುಂಬ ಯೂಸ್ ಆಗುತ್ತೆ ಮಕ್ಕಳಿರೋ ಮನೇಲಿ. ಸೊ ಹಾಸಿಗೆ ಇವಾಗ ಏನಾದ್ರು ದೊಡ್ಡ ತುಂಬ ಇದಾಕಿ ಹತ್ತಿ ಎಲ್ಲ ಹಾಕ್ಸಿ ಹೊಲ್ಸಿರ್ತೀವಿ. ಸೊ ಅದು ಮತ್ತೆ ಏನಾದ್ರು ಒದ್ದೆ ಆಗಿ ಹಾಳಾಯಿತು ಅಂದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಅದ್ರ ಬದಲು ಈ ಒಂದು ಬೆಡ್ ಕವರ್ನ ಹಾಸಿಗೆ ಫುಲ್ಲು ಕವರ್ ಮಾಡಿ, ಇದಕ್ಕೆ ಎಲಾಸ್ಟಿಕ್ ಇರುತ್ತೆ. ಸೊ ಬೆಡ್ ಯಾವ ಥರ ಇರುತ್ತೆ ಅದಕ್ಕೆ ಕವರ್ ಆಗುತ್ತೆ ಪೂರ್ತಿ, ಓಕೆನಾ? ಸೊ ಅದಕ್ಕೆ ಕವರ್ ಮಾಡಿ ಮೇಲ್ಗಡೆ ಬೇಕಾದರೆ ನಮ್ಗೆ ಯಾವ್ದು ಬೇಕೋ ಕವರ್ನ ನಾವು ಯೂಸ್ ಮಾಡ್ಕೋಬೋದು. ಹಾಗಾಗಿ ನಾನು ಇದನ್ನು ಆನ್ಲೈನಲ್ಲಿ ನೋಡಿದ್ದೆ. ಸೊ ಅದಕ್ಕೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಯೂಸ್ಫುಲ್ ಆಗುತ್ತೆ, ಯಾಕೆಂದರೆ ಹಾಸಿಗೆನ ನಾವು ಆಚೆ ಎಲ್ಲ ಹಾಕಿ ಎತ್ತೋಷ್ಟು ಇದಿಲ್ಲ. ನಮ್ದು ಹಾಸಿಗೆ ಮಾತ್ರ ತುಂಬ ತೂಕ ಇದೆ, 60 KGಗೇನೋ ಹಾಕಿ ಹೊಲ್ಸಿರೋದು ಹತ್ತಿ. ಸೊ ಹಾಗಾಗಿ ಎತ್ತಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಇದೊಂದು ಬೆಡ್ಶೀಟ್ನ ಆರ್ಡ್ರ್ ಮಾಡಿದ್ದೀನಿ. ನೋಡಿ, ಈ ಥರ ಎಲಾಸ್ಟಿಕ್ ಬರುತ್ತೆ, ಅಂದರೆ ಹಾಸಿಗೆಗೆ ಸುತ್ತಲೂ ಕವರ್ ಆಗಿಬಿಡುತ್ತೆ. ಈಗ ನಾವು ಬೆಡ್ಶೀಟ್ ಹಾಕಿದಾಗ ಬೆಡ್ಶೀಟಿಂದ ಆಚೆ ಒಂದು ಬರುತ್ತೆ, ಸೊ ಕವರ್ಸು. ಸೊ ಆ ಥರ ಅಲ್ಲ ಇದು, ಬೆಡ್ಶೀಟಿಗೆ ಪೂರ್ತಿ ಕವರ್ ಮಾಡಿ ಇದ್ರ ಮೇಲೆ ಬೇಕಾದರೆ ನಮಗೆ ಬೇಕಾಗಿರೋ ಬೆಡ್ ಕವರ್ನ ಹಾಕೋಬೋದು. ವಾಟರ್ ಪ್ರೂಫ್ ಅಂತ ಹೇಳಿದ್ದಾರೆ, ಇನ್ನೂ ಯೂಸ್ ಮಾಡಿಲ್ಲ, ಬಟ್ ರಿವ್ಯೂ ಚೆನ್ನಾಗಿತ್ತು, ವಾಟರ್ ಪ್ರೂಫ್ ಥರನೇ ಇದೆ ಅಂತ ಹೇಳ್ಬಿಟ್ಟು. ಬಟ್ಟೆನೂ ಅಷ್ಟೇ ಕ್ವಾಲಿಟಿ ಚೆನ್ನಾಗಿದೆ. ರಿವ್ಯೂ ನೋಡಿ Flipkart ನಾನು ತರಿಸಿದ್ದನ್ನು. ನಾನು ಯಾವಾಗ ಏನೇ ಐಟಮ್ ತರಿಸಿದ್ರು ರಿವ್ಯೂ ನೋಡ್ತೀನಿ ಫಸ್ಟು, ಏಕೆಂದರೆ ಕೆಲವರು ಯೂಸ್ ಮಾಡಿರೋರು ಹೇಳ್ತಾರಲ್ವಾ. ಸೊ ಹಾಗಾಗಿ ಎರಡೂ ಸೈಡು ಈ ಥರ ಎಲಾಸ್ಟಿಕ್ ಬರುತ್ತೆ, ಫುಲ್ ಎಲಾಸ್ಟಿಕ್ ಇದೆ. ಇದನ್ನು ಬೆಡ್ಡಲ್ಲಿ ಕವರ್ಗೆ ಇದು ಮಾಡೋದಕ್ಕೆ. ಸೊ ಒಳಗಡೆ ಈ ಥರ ಒಂದು ಕ್ಲಾತ್ ಇದೆ, ನೋಡ್ತಾ ಇರ್ಬೋದು. ಇದು ವಾಟರ್ ಪ್ರೂಫ್, ಅಂದರೆ ಮಕ್ಕಳೇನಾದ್ರು ಯೂರಿನ್ ಪಾಸ್ ಮಾಡಿದಾಗ ಸೊ ಹಾಸಿಗೆಗೆ ಏನೂ ಆಗಲ್ಲ ಇದು. ಸೊ ಇದನ್ನು ಬೇಕಾದರೆ ನಾವು ಚೇಂಜ್ ಮಾಡ್ಕೋಬೋದು. ಸೊ ಚೆನ್ನಾಗಿದೆ, ಇನ್ನು ಬೆಡ್ಗೆ ಹಾಕಿಲ್ಲ, ನೋಡ್ತಾ ಇರ್ಬೋದು, ಲೆಂತಿ ಆಗಿದೆ.
ಸೊ ನೆಕ್ಸ್ಟ್ ಬಂದು ನಾನು ಮೇಕಪ್ ಐಟಮ್ಸ್ನ ತೋರಿಸ್ತೀನಿ. ಇದ್ರ ಒಂದು ರಿವ್ಯೂನ ನಾನು ಆಲ್ರೆಡಿ ಪರ್ಚೇಸ್ ಮಾಡಿ, ಯೂಸ್ ಮಾಡಿ, ಮತ್ತೆ ಆರ್ಡರ್ ಮಾಡಿರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ರಾಡಕ್ಟ್ ಎಲ್ಲ ಬ್ರ್ಯಾಂಡ್ ವೈಸೇ ಇದೆ. ಸೊ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನಾನು ಯೂಸ್ ಮಾಡಿ ಆಮೇಲೆ ನಾನು ನಿಮಗೆ ರಿವ್ಯೂ ಕೊಡ್ತಾ ಇರೋದು. ಸೊ ಹಾಗಾಗಿ ನಾನು ಇಷ್ಟು ಒಂದು ನಾಲ್ಕೈದು ಪ್ರಾಡಕ್ಟ್ಸ್ನ ತರಿಸಿದ್ದೀನಿ, ಇನ್ನೂ ಒಂದೆರಡು ಬರೋದಿದೆ. ಸೊ ನೋಡ್ತಾ ಇರ್ಬೋದು, ನಾನು ಫೇಸಸ್ ಕೆನಡಾ ಅವ್ರದ್ದು ಈ ಸರಿ ಎಲ್ಲ ಪ್ರಾಡಕ್ಟು ಫೇಸಸ್ ಕೆನಡಾದೇ ಯೂಸ್ ಮಾಡ್ತಾ ಇದ್ದೀನಿ ನಾನು. ಆ್ಯಂಡ್ ಒಂದು ಕಾಂಪ್ಯಾಕ್ಟ್ ಪೌಡ್ರ್ ಆ್ಯಡ್ ಮಾಡಿದ್ದೀನಿ. ಫಸ್ಟು ಆ ಬೆಡ್ಶೀಟ್ ರೇಟ್ ಹೇಳಿಲ್ಲ ನಾನು, 496 ಏನೋ ಬೀಳ್ತು ನನಗೆ ಅದು ಬೆಡ್ಶೀಟು. ಸೊ ಈ ಒಂದು ಪ್ರಾಡಕ್ಟ್ ಬಂದು ಫೇಸಸ್ ಕೆನಡಾ ಅವ್ರದ್ದು ಕಾಂಪ್ಯಾಕ್ಟ್ ಪೌಡರು. ಸೊ ಇದು ಮೇಕಪ್ ಮಾಡಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಫೇಸ್ಗೆ ನೀಟಾಗಿ ಕವರ್ ಆಗುತ್ತೆ. ಆಯಿಲಿ ಸ್ಕಿನ್ ಇರೋರು ಯೂಸ್ ಮಾಡ್ಬೋದು, ಸೆನ್ಸಿಟಿವ್ ಸ್ಕಿನ್ ಇರೋರು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಇದು ಪ್ರಾಡಕ್ಟು. ನಾನು ಆಲ್ರೆಡಿ ಯೂಸ್ ಮಾಡಿ ಹೇಳ್ತಾ ಇರೋದು. ನಾನು ಇದನ್ನು ಡೈಲಿ ವೇರ್ ಯೂಸ್ ಮಾಡ್ಬೋದು, ಏನೂ ಆಗಲ್ಲ, ಸ್ಕಿನ್ ಪ್ರಾಬ್ಲಮ್ ಆಗಲ್ಲ, ನೀಟಾಗಿ ಕವರ್ ಆಗುತ್ತೆ. ನಾವು ನಾರ್ಮಲ್ಲು ಫೌಂಡೇಶನ್ ಹಾಕಲೇಬೇಕು ಅಂತೇನಿಲ್ಲ, ನಾರ್ಮಲ್ ಫೇರ್ ಆ್ಯಂಡ್ ಲವ್ಲಿ ಹಾಕಿ ನಾನು ಇದು ಒಂದು ಕಾಂಪ್ಯಾಕ್ಟ್ ಪೌಡ್ರನ್ನ ಯೂಸ್ ಮಾಡಿದ್ರೆ ತುಂಬ ಲುಕ್ಕಾಗಿ ಕಾಣುತ್ತೆ ಫೇಸು. ಸೊ ಚೆನ್ನಾಗಿದೆ ಬ್ರ್ಯಾಂಡ್ ವೈಸಲ್ಲೂ. ಸೊ ಮೇಕಪ್ ಬೇಗ ಹೋಗಲ್ಲ, ನೋಡ್ತಾ ಇರ್ಬೋದು ಫೇಸಸ್ ಕೆನಡಾ ಅವ್ರದ್ದು. ಸೊ ಈ ರೀತಿಯಾಗಿದೆ. MRP ಬಂದು 225 ಇದೆ. ನಾನು ಇದಕ್ಕೆ ಪೇ ಮಾಡಿರೋದು 159 ರುಪೀಸು. ಅಂದರೆ ಆಫರ್ ಇದ್ದಾಗ ನಾನು ಆರ್ಡ್ರ್ ಮಾಡ್ಕೊಳ್ತೀನಿ. ಮಂತ್ಲಿ ಸ್ಟಾರ್ಟಿಂಗಲ್ಲೋ ಇಲ್ಲ ಎಂಡಲ್ಲೋ ಮಿಡಲಲ್ಲೋ ಆಫರ್ಗಳು ನಡೀತಾ ಇರುತ್ತೆ. ಸೊ ಆ ಟೈಮಲ್ಲಿ ಬುಕ್ಕಿಂಗ್ ಮಾಡಿಕೊಂಡ್ರೆ ನಮಗೆ ಆಫರ್ ಪ್ರೈಸಲ್ಲೇ ನಾವು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಮತ್ತು ಇನ್ನೊಂದು ಬಂದ್ಬಿಟ್ಟು ಕಾಜಲ್ಲು ಮತ್ತು ಐಲೈನರು ಎರಡೂ ಆರ್ಡ್ರ್ ಮಾಡಿದ್ದೀನಿ. ಇದು ಎರಡೂ ಕೂಡ water proof, transfer proof and long lasting ಆಗಿರುತ್ತೆ. ಕೆಲವೊಂದು ಕಾಜಲ್ಗಳನ್ನ ಯೂಸ್ ಮಾಡ್ತೀವಿ, ಹಾಕಿದ ತಕ್ಷಣವೇ ಸ್ಮಡ್ಜ್ ಆಗೋದು, ಅಂದರೆ ಬೇಗ ಹೊರ್ಟೋಗ್ಬಿಡೋದು, ವಾಟರ್ ನೀರು ಬಿದ್ದ ತಕ್ಷಣ ಹೋಗೋದು, ಆ ಥರ ಎಲ್ಲ ಆಗುತ್ತೆ. ಬಟ್ ಈ ಒಂದು ಪ್ರಾಡಕ್ಟಲ್ಲಿ ಆ ಥರ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ತುಂಬ ಲಾಂಗ್ ಲಾಸ್ಟಿಂಗ್ ಆಗು ಇರುತ್ತೆ. ನಾನು ಡೈಲಿ ಯೂಸ್ ಮಾಡೋದು ಇದನ್ನೇ ಕಾಜಲ್ಲು. ಸೊ ಡೇ ಆ್ಯಂಡ್ ನೈಟ್ ಎರಡು ಟೈಮು ಯೂಸ್ ಮಾಡ್ಬೋದು. ಬಟ್ ಸ್ಕಿನ್ಗೆ ಐಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಟ್ರಾನ್ಸ್ಫರ್ ಪ್ರೂಫ್ ಅಂತಲೇ ಹೇಳಿದ್ದು, ಸ್ಮಡ್ಜ್ ಪ್ರೂಫ್ ಮೇಯ್ನ್ ಬೇಕಾಗಿರೋದು. ಸೊ ಕಣ್ಣತ್ರ ಎಲ್ಲ ಸ್ಮಡ್ಜ್ ಆಗಿಬಿಡತ್ತೆ, ಸೊ ಏನೂ ಆಗಲ್ಲ, ಚೆನ್ನಾಗಿದೆ. ನಾನು ಆಲ್ರೆಡಿ ಒನ್ ಟೈಮ್ ಯೂಸ್ ಮಾಡಿ ನಾನು ನಿಮಗೆ ರಿವ್ಯೂ ಕೊಡ್ತಾ ಇರೋದು. ತುಂಬ ಚೆನ್ನಾಗಿದೆ, ಪರ್ಚೇಸ್ ಮಾಡ್ಬೋದು. 270 ರುಪೀಸ್ ಐಲೈನರ್ ಇದೆ. ಇದಕ್ಕೆ ನಾನು ಬಂದು 156 ಏನೋ ಅನಿಸುತ್ತೆ ಸಮಥಿಂಗ್ ಕೊಟ್ಟಿದ್ದು ಆಫರಲ್ಲಿ ತೊಗೊಂಡಿದ್ದು. ಇದು ಕಾಜಲ್ ಬಂದ್ಬಿಟ್ಟು 189 ಇದೆ. ನಾನು ಪೇ ಮಾಡಿದ್ದು 136 ರುಪೀಸ್ಗೆ ನಾನು ಪೇ ಮಾಡಿ ತೊಗೊಂಡಿರೋದು. ಆಫರ್ ಇದ್ದಾಗ ಆನ್ ತೊಗೋಬೋದು. ಆ್ಯಂಡ್ ನಾನು ಇನ್ನೊಂದು ಬಂದ್ಬಿಟ್ಟು ಒಂದು ಮ್ಯಾಟ್ ಲಿಪ್ಸ್ಟಿಕ್ ಥರ ಒಂದು ಆರ್ಡ್ರ್ ಮಾಡಿದ್ದೀನಿ. ಸೊ ಇನ್ನೊಂದು ಫೇಸಸ್ ಕೆನಡಾದೇ ಲಿಪ್ಸ್ಟಿಕ್ನ ಆರ್ಡ್ರ್ ಮಾಡಿದ್ದೀನಿ ನಾನು ಆಲ್ರೆಡಿ. ಸೊ ನೋಡ್ತಾ ಇರ್ಬೋದು, ಇದು ಕಲರ್ಸ್ ಕ್ವೀನ್ ಅಂತ ಹೇಳ್ಬಿಟ್ಟು ಬ್ರ್ಯಾಂಡು.
ಇದು ನಾನ್ ಟ್ರಾನ್ಸ್ಫರು ಲಿಪ್ ಕ್ರೇಯಾನ್ನ ಆರ್ಡ್ರ್ ಮಾಡಿದ್ದೀನಿ. ಸೊ ಇದ್ರದ್ದು ರಿವ್ಯೂ ಕೂಡ ತುಂಬ ಚೆನ್ನಾಗಿ ಬಂತು. ಅಂದರೆ ಇದು ಟ್ರಾನ್ಸ್ಫರ್ ಪ್ರೂಫ್ ಇದೆ, ವಾಟರ್ ಪ್ರೂಫ್ ಇದೆ, ಲಾಂಗ್ ಲಾಸ್ಟಿಂಗ್ ಇದೆ ಅಂತ ಹೇಳಿದ್ರು. ಸೊ ಇದನ್ನು ನಾನು ಇನ್ನೂ ಯೂಸ್ ಮಾಡಿಲ್ಲ. ನಾನು ಇದರಲ್ಲಿ ಫೇಸಸ್ ಕೆನಡಾದಲ್ಲೇ ಲಿಪ್ಸ್ಟಿಕ್ ತೊಗೊಂಡಿದ್ದೀನಿ, ನಾನು ವೇರ್ ಮಾಡೋ ಅದನ್ನೇ. ಇದು ಕೂಡ transfer proof, kiss proof and water proof ಕೂಡ ಇದೆ. ಲಾಂಗ್ ಲಾಸ್ಟಿಂಗ್ ಆಗು ಇರುತ್ತೆ. ಕೆಲವರೆಲ್ಲ ಹೇಳ್ತಾರಲ್ಲ 12 ಅವರ್ಸ್ ಅಂತ. ಸೊ ಬೇರೆ ಬ್ರ್ಯಾಂಡ್ಗಳಲ್ಲಿ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಇದರಲ್ಲಿ ಮಾತ್ರ ಆರಾಮಾಗಿ 12 ಅವರ್ಸು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ನಾನು ಆಲ್ರೆಡಿ ಯೂಸ್ ಮಾಡಿ ನಾನು ನಿಮಗೆ ರಿವ್ಯೂ ಹೇಳ್ತಾ ಇರೋದು. ಸೊ ಇದೊಂದು ಇದೇ ಫಸ್ಟ್ ಟೈಮ್ ನಾನು ಆರ್ಡರ್ ಮಾಡಿರೋದು, ಕಲರ್ಸ್ ಕ್ವೀನ್ ಅಂತ ಹೇಳ್ಬಿಟ್ಟು ಲಿಪ್ ಕ್ರೇಯಾನು. ಸೊ ಇದು ಒಂದು ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಇದನ್ನು ನಾನು ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇಷ್ಟೇ ತರಿಸಿರೋದು. ಸೊ ಇನ್ನು ಮೇಕಪ್ಪು ನಾನು ಆಲ್ರೆಡಿ 2 ಟೈಮ್ಸ್ ತರಿಸಿ, ನಾನು ಒಂದ್ಸರಿ ತರಿಸಿ ಯೂಸ್ ಮಾಡಿ ಮತ್ತೆ ನನ್ನ ತಂಗಿಗೆ ಆರ್ಡ್ರ್ ಮಾಡಿ ಮತ್ತೆ ಇವಾಗ ಇನ್ನೊಂದು ಟೈಮ್ ಆರ್ಡ್ರ್ ಮಾಡಿ ನಾನು ನಿಮ್ಗೆ ರಿವ್ಯೂ ಕೊಡ್ತಾ ಇರೋದ್ರಿಂದ ಸೊ ನಾನು ಅದಕ್ಕೆ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಯೂಸ್ ಮಾಡ್ಬೋದು ಎಲ್ಲರೂ, ಡೈಲಿ ವೇರ್ ಯೂಸ್ ಮಾಡ್ಬೋದು. ಕೆಲವೊಂದು ಮೇಕಪ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ರೆ ಸ್ಕಿನ್ ಹಾಳಾಗುತ್ತೆ ಅನ್ನೋರಿಗೆ, ಮೇಕಪ್ಪೇ ಇಷ್ಟ ಆಗಲ್ಲ ಅನ್ನೋರಿಗೆ ಸಾಕು ಇಷ್ಟು ಸಿಂಪಲ್. ನಾನು ಇಷ್ಟೇ ಹಾಕ್ಕೊಳ್ಳೋದು. ಫೇರ್ ಆ್ಯಂಡ್ ಲವ್ಲಿ ಹಾಕ್ಬಿಟ್ಟು ಒಂದು ಕಾಂಪ್ಯಾಕ್ಟ್ ಪೌಡ್ರ್ ಹಾಕ್ಕೊಂಡು ಐಲೈನರು, ಕಾಜಲು, ಲಿಪ್ಸ್ಟಿಕ್ ಹಾಕೊಂಡ್ರೆ ಸಾಕು, ಅದೇ ಲುಕ್ಕಾಗಿ ಕಾಣುತ್ತೆ. ಸೊ ಇದಿಷ್ಟು ನಾನು ತರಿಸಿರೋದು. ಆ್ಯಂಡ್ ಲಿಪ್ಸ್ಟಿಕ್ ಇನ್ನೊಂದು ಬರೋದಿದೆ, ನಾನು ಹತ್ರ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ, ಬಟ್ ಇನ್ನೊಂದು ಆರ್ಡ್ರ್ ಮಾಡಿದ್ದೆ. ಸೊ ಅದೊಂದು ಬರೋದಿದೆ, ಲೇಟ್ ಆಗಿದೆ ಅದು ಸ್ವಲ್ಪ, ಹಾಗಾಗಿ ಅದೊಂದು ತೋರ್ಸೋಕ್ಕಾಗ್ತಿಲ್ಲ. ಇಷ್ಟೇ ಗೈಸ್.
ಸೊ ಇಷ್ಟೇ ಗೈಸ್ ವೀಡಿಯೋ. ಈ ಒಂದು ವಿಡಿಯೋ ನನ್ನ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿಕೊಂಡೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. Thanks for watching.